ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ತನ್ನನ್ನು ಕಾಡಿಗೆ ಕರೆದೊಯ್ಯುವಂತೆ ಸೀತಾದೇವಿಯು ಶ್ರೀರಾಮನನ್ನು ಪ್ರಾರ್ಥಿಸಿದುದು ಎಂಬ ಇಪ್ಪತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಏವ ಮುಕ್ತಾತು ವೈದೇಹಿ ಪ್ರಿಯಾರ್ಹ ಪ್ರಿಯವಾದಿನಿ ಪ್ರಣಯಾದೇವ ಸಂಕ್ರುದ್ಧ ಭರ್ತಾರಮಿದಮಬ್ರವೀತ್. ಶ್ರೀರಾಮನು ಹೀಗೆ ಹೇಳಿದ ನಂತರ ಪ್ರಿಯವಾದ ಮಾತುಗಳನ್ನು ಕೇಳಲು ಅರ್ಹಳಾದ ಪ್ರಿಯವಾದ ಮಾತುಗಳನ್ನೇ ಆಡುವ ವೈದೇಹಿಯು ಪ್ರಣಯದಿಂದಲೇ ಕೋಪಗೊಂಡವಳಂತೆ ಹೆಣ್ಗಂಡನೊಡನೆ ಹೇಳಿದಳು, ರಾಮಭದ್ರ, ಇದೇನು ಇಷ್ಟು ಹಗುರವಾಗಿ ಮಾತನಾಡುತ್ತಿರುವೆ? ಏಕೆಂದರೆ ಭರತನನ್ನು ಅನುಸರಿಸಿಕೊಂಡಿರು, ಭರತನಿಗೆ ಯೋಗ್ಯವಾಗುವಂತೆ ನಡೆದುಕೋ, ಎಲ್ಲರ ಸೇವೆ ಮಾಡಿಕೊಂಡು ಇಲ್ಲಿಯೇ ಇರು ಎಂದು ಹೇಳಿದನಲ್ಲವೇ? ಇದೇನು ಇಷ್ಟು ಹಗುರವಾಗಿ ಮಾತನಾಡುತ್ತಿರುವೆ? ನರಶ್ರೇಷ್ಠನೇ, ನಿನ್ನ ಮಾತನ್ನು ಕೇಳಿದರೆ ಅಪಹಾಸ್ಯಕ್ಕೆ ಈ ಮಾತುಗಳನ್ನು ಆಡುತ್ತಿರುವೆ ಎಂದು ನಾನು ಭಾವಿಸುತ್ತೇನೆ. ಈ ನಿನ್ನ ಮಾತುಗಳು ವೀರರಾದ ಶಸ್ತ್ರಾಸ್ತ್ರಗಳಲ್ಲಿ ಪರಿಣತನಾದ ರಾಜಪುತ್ರರು ಹೇಳತಕ್ಕವುಗಳಲ್ಲ. ವೀರಪತ್ನಿಯಾದ ನನಗೂ ಈ ಮಾತು ಕೇಳಲು ಕೂಡ ಅರ್ಹವಾಗಿಲ್ಲ. ಆರ್ಯಪುತ್ರ ಪಿತಾಮಾತಾ ಭ್ರಾತಾ ಪುತ್ರಸ್ತಥಾ ಸ್ನುಷ ಸ್ವಾನಿ ಪುಣ್ಯಾನಿ ಭುಂಚಾನ್ ಭುಂಚಾನಃ ಭುಂಜ್ ಸ್ವಾನಿ ಪುಣ್ಯಾನಿ ಭುಂಜಾನಾಹ ಸ್ವಂ ಸ್ವಂ ಭಾಗ್ಯಮುಪಾಸತೆ. ಆರ್ಯಪುತ್ರನೇ, ತಂದೆ ತಾಯಿ ಸಹೋದರ ಮಗ ಸೊಸೆ ಇವರೆಲ್ಲರೂ ತಾವು ಮಾಡಿದ ಪುಣ್ಯ ಪಾಪಗಳ ಫಲರೂಪವಾದ ತಮ್ಮ ತಮ್ಮ ಶುಭಾಶುಭ ಫಲಗಳನ್ನು ಪಡೆಯುತ್ತಾರೆ. ಆದರೆ ಭಾರ್ಯೆಯ ವಿಷಯವು ಹಾಗಲ್ಲ. ಭರ್ತುರ್ಭಾಗ್ಯಂ ತು ಭಾರ್ಯೈಕ ಪ್ರಾಪ್ನೋತಿ ಪುರುಷರ್ಷಭ ಅತಶ್ಚೈವಾಹಮಾದಿಷ್ಟ ವನೇ ವಸ್ತವ್ಯಮಿತ್ಯಪಿ. ಪತ್ನಿಯಾದವಳು ಮಾತ್ರವೇ ಪತಿಯ ಭಾಗ್ಯವನ್ನು ಪಡೆಯುತ್ತಾಳೆ. ಆದುದರಿಂದ ನನ್ನ ಅತ್ತೆ ಮಾವಂದಿರು ನನ್ನನ್ನು ಪ್ರತ್ಯೇಕವಾಗಿ ಕರೆಯಿಸಿ ಕಾಡಿಗೆ ಹೋಗುವಂತೆ ಹೇಳಬೇಕಾದ ಕಾರಣವಿಲ್ಲ. ನಿನ್ನ ಅರ್ಧಾಂಗಿಯಾದ ನನ್ನನ್ನು ಕಾಡಿಗೆ ಹೋಗಲು ಹೇಳಿದಂತೆಯೇ ಸರಿ. ಇಲ್ಲಿ ಸೀತೆಯ ವಿವೇಚನೆಯನ್ನು ಗಮನಿಸಿ. ಶ್ರೀರಾಮನನ್ನು ತಾನೇ ಕಾಡಿಗೆ ಹೋಗಲು ಹೇಳಿದ್ದು. ಹಾಗೆಂದು ಹೆಂಡತಿಯಾದವಳು ಕುಳಿತು ಮನೆಯಲ್ಲೇ ಕುಳಿತುಕೊಳ್ಳುತ್ತೇನೆ ಎಂದು ಹೇಳುವ ಹಾಗಿಲ್ಲ. ಗಂಡನ ಅರ್ಧಾಂಗಿ ಎಂದು ಹೇಳಿದ ಮೇಲೆ ಆತನ ಸುಖದಲ್ಲಿ ನನಗೆಷ್ಟು ಪಾಲಿದೆಯೋ ಆತನ ಕಷ್ಟದಲ್ಲಿಯೂ ಅಷ್ಟೇ ಹಕ್ಕಿನ ತನ್ನ ಪಾಲು ಇದೆ ಎಂಬುದನ್ನು ಹೇಳುತ್ತಿರುವಳು. ನ ಪಿತಾ ನಾತ್ಮಜೋ ನಾತ್ಮ ನಮಾತಾ ನ ಸಖೀ ಜನಾಃ ಸಖೀ ಜನಃ ಇಹ ಪ್ರೇತ್ಯ ಚ ನಾರೀಣಾಂ ಪತಿರೇಕೋ ಗತಿ ಸದಾ ಗತಿ ಸದಾ. ತಂದೆಯಾಗಲಿ ಮಗನಾಗಲಿ ತಾಯಿಯಾಗಲಿ ಸಖೀ ಜನರಾಗಲಿ ಹೆಂಗಸಿಗೆ ರಕ್ಷಕರಾಗುವುದಿಲ್ಲ. ತಾನಾಗಿಯೇ ರಕ್ಷಿಸಿಕೊಳ್ಳಲು ಕೂಡ ಸ್ತ್ರೀಯು ಸ್ವತಂತ್ರಳಲ್ಲ. ಇಹದಲ್ಲಾಗಲಿ ಪರದಲ್ಲಾಗಲಿ ಪತಿಯೊಬ್ಬನೇ ಸ್ತ್ರೀಗೆ ಸ್ತ್ರೀಯರಿಗೆ ಪರಮಾಶ್ರಯನು. ಇಲ್ಲಿ ಸೀತೆಯ ದೃಷ್ಟಿಯಿಂದ ಆಕೆ ಹೇಳುತ್ತಿರುವ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು.
ಯದಿತ್ವಂ ಪ್ರಸ್ಥಿತೋ ದುರ್ಗಂ ವನಮದ್ವೈವ ರಾಘವ ಅಗ್ರತಸ್ತೆ ಗಮಿಷ್ಯಾಮಿ ಮದ್ಗಂತೆ ಕುಶಕಣ್ ಕುಶಕಣ್ಪಕಾನ್. ದುರ್ಗಮವಾದ ಅರಣ್ಯಕ್ಕೆ ನೀನು ಈಗಲೇ ಹೊರಡುವುದಾದರೂ ಹಾದಿಯಲ್ಲಿರುವ ಮುಳ್ಳುಗಳನ್ನು ದರ್ಬೆಗಳನ್ನು ನಾಶಗೊಳಿಸಿ ನಿನ್ನ ಮಾರ್ಗವನ್ನು ಸುಗಮಗೊಳಿಸಲು ನಿನಗಿಂತಲೂ ಮೊದಲೇ ನಾನು ಹೊರಡುತ್ತೇನೆ. ಈರ್ಷ್ಯಾರೋಷೌ ಬಹಿಷ್ಕೃತ್ಯ ಭುಕ್ತ ಶೇಷಮಿವೋದಕಂ ನಯಮಾಂ ವೀರ ವಿಸ್ರಬ್ಧ ಪಾಪಂ ಮಯಿನ ವಿದ್ಯತೆ. ಕುಡಿದು ಮಿಕ್ಕ ನೀರನ್ನು ತೊರೆದು ಬಿಡುವಂತೆ, ಅಂದರೆ ಚೆಲ್ಲಿ ಬಿಡುವಂತೆ ಇವಳು ನನ್ನ ಮಾತನ್ನು ಕೇಳದೆ ತನ್ನ ಅಧಿಕಾರವನ್ನು ನಡೆಸುತ್ತಿದ್ದಾಳಲ್ಲ ಎಂಬ ಅಸೂಯೆ ರೋಷಗಳನ್ನು ತೊರೆದು ವಿಶ್ವಾಸಪೂರ್ವಕವಾಗಿ ನನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗು. ನನ್ನಲ್ಲಿ ಯಾವ ಪಾಪವೂ ಇಲ್ಲ. ಏಕೆಂದರೆ ಇಲ್ಲಿ ಎರಡು ವಿಷಯಗಳನ್ನು ಗಮನಿಸಬೇಕು. ಒಂದು, ಹೆಂಡತಿಯಾದವಳು ಗಂಡನನ್ನೇ ಅನುಸರಿಸಬೇಕೆಂಬ ವಿಷಯ ಬಲಾತ್ಕಾರವಾಗಿ ರಾಮನೂ ಮಾಡುತ್ತಿಲ್ಲ. ಜೊತೆಯಲ್ಲಿಯೇ ಸೀತೆಗೆ ಅಲ್ಲಿಯೇ ಇರು ಎಂದು ತಾನು ಆಜ್ಞೆ ಮಾಡಿದರೂ ಕೂಡ ಸೀತೆಯು ಶ್ರೀರಾಮನ ಆಜ್ಞೆಯನ್ನು ಪರಿಪಾಲಿಸುತ್ತಿಲ್ಲ. ಆಕೆ ತನಗೆ ಯಾವುದು ಸರಿಯೋ ಅದನ್ನು ನೇರವಾಗಿಯೇ ಎದುರಿಗೆ ಹೇಳುತ್ತಿದ್ದಾಳೆ. ಪ್ರಸಾದ ಗ್ರೈವಿರ್ ಪ್ರಸಾದಾರ್ಗೈರು ಗೈರ್ವಿಂ ಅಮಾನೈವ ವೈಹಾಯ ಸಗತೇನವ ಸರ್ವಾವಸ್ಥಾ ಗತಾ ಭತ್ತು ಪಾದ ಪಾದಛಾಯಾ ವಿಶಿಷ್ಯತೆ. ಪತಿಯಾದವನು ಅರಮನೆಯ ಉಪ್ಪರಿಗೆಯಲ್ಲಿಯೇ ಇರಲಿ, ವಿಮಾನಗಳಲ್ಲಿ ಕುಳಿತು ಆಕಾಶದಲ್ಲಿರುವ ಉತ್ತಮವಾದ ಲೋಕಗಳಿಗೆ ಹೋಗಲಿ, ದುರವಸ್ಥೆಯನ್ನೇ ಹೊಂದಲಿ, ಸಾಧ್ವಿಗೆ ಪತಿಯ ಪಾದ ಸೇವೆಯೇ ಅತಿ ಶ್ರೇಷ್ಠವಾಗಿದೆ. ಇಲ್ಲಿ ಕೇವಲ ಶಾಸ್ತ್ರ ವಿಚಾರಗಳನ್ನಷ್ಟೇ ನೋಡುವುದಕ್ಕಿಂತಲೂ ಸೀತೆಗೆ ರಾಮನಲ್ಲಿರುವ ಅತಿಶಯವಾದ ಪ್ರೇಮವನ್ನು ನೋಡಬೇಕಾಗಿದೆ. ಆ ಪ್ರೇಮದಿಂದಾಗಿ ಒಂದು ವೇಳೆ ಪತಿಯು ದುರವಸ್ಥೆಯನ್ನೇ ಹೊಂದಿರಲಿ, ಸಾಧ್ವಿಗೆ ಪತಿಯ ಪಾಪ ಪಾದ ಸೇವೆಯೇ ಅತಿ ಶ್ರೇಷ್ಠವಾಗಿದೆ ಎಂಬುದರ ಎಂದು ಹೇಳುವುದರ ಅತ್ಯುತ್ಕೃಷ್ಟವಾದ ರೂಪವೇ. ಎಷ್ಟೋ ಮಂದಿ ನಮ್ಮ ದೇಶದಲ್ಲಿ ತನ್ನ ಪತಿ ಸತ್ ಸತ್ತು ಹೋಗಿದ್ದಾನೆ ಎಂದು ತಿಳಿದ ಕೂಡಲೇ ಸತಿಯು ಕೂಡ ಸಹಗಮನ ಮಾಡುತ್ತಿದ್ದುದರ ಹಿಂದಿದ್ದ ಉದ್ದೇಶವಾಗಿತ್ತು ಪತಿಯಲ್ಲಿರುವ ಅಪಾರವಾದ ಪ್ರೇಮ. ಪತಿಯು ನನ್ನನ್ನು ತೊರೆದು ಹೋದ ಮೇಲೆ ಉಳಿದವರ ಆಶ್ರಯದಲ್ಲಿ ನನ್ನ ಜೀವನ ನರಕ ಸದೃಶವಾಗುತ್ತದೆ, ಅದಕ್ಕಿಂತಲೂ ನನ್ನ ಗಂಡನ ಹಿಂದೆ ನಾನೂ ಹೋಗಿಬಿಡುತ್ತೇನೆ ಎಂಬ ಪ್ರೇಮದ ಪರಾಕಾಷ್ಠೆಯಾಗಿತ್ತು ಸಹಗಮನ. ಆದರೆ ಅದೂ ಕೂಡ ಕಾಲಾಂತರದಲ್ಲಿ ಇದು ಶಾಸ್ತ್ರದಲ್ಲಿ ಹೇಳಿರುವಂತಹದ್ದು ಎಂದು ಅದು ಯಾರು ಮಾಡಿದರೋ ತಿಳಿದಿಲ್ಲ. ಆ ಅಜ್ಞಾನವಶದಿಂದ ತನಗೆ ಅವಳಿಗೆ ಇಚ್ಛೆ ಇದೆಯೋ ಇಲ್ಲವೋ ಎಂದು ನೋಡದೆ ಬಲಾತ್ಕಾರದಿಂದ ಗಂಡನ ಜೊತೆಗೆ ಸೇರಿಸಿ ಅವಳನ್ನು ಸುಟ್ಟು ಹಾಕುತ್ತಿದ್ದುದಕ್ಕೆ ಕಾರಣ, ಮುಂದೆ ಈ ರೀತಿಯಾಗಿ ಗಂಡ ಸತ್ತು ತಾನು ಒಬ್ಬಳೇ ಇರುವಾಗ ಅವಳ ಮೇಲೆ ಹತ್ತು ಜನ ಕಣ್ಣು ಹಾಕಿ ಪುರುಷರ ಸ್ವಭಾವ ಪುರುಷರಿಗೆ ತಿಳಿದಿರುವುದಿಲ್ಲವೇ? ಆ ಕಾರಣದಿಂದಾಗಿ ನಮ್ಮ ಕುಲಕ್ಕೆ, ಮನೆತನಕ್ಕೆ, ಮರ್ಯಾದೆಗೆ ಕಳಂಕ ಬಂದರೆ ಎಂಬ ಈ ರೀತಿಯಾದ ತಮ್ಮ ಸ್ವಾರ್ಥದ ಕಾರಣದಿಂದಾಗಿ ಹೆಂಗಸರನ್ನು, ವಿಧವೆಯಾದ ಸ್ತ್ರೀಯನ್ನು ಸುಟ್ಟು ಹಾಕುವಂತಹ ಅಮಾನುಷ ಕ್ರೌರ್ಯಕ್ಕೂ ಕೂಡ ಸನಾತನ ಧರ್ಮೀಯರು ಇಳಿಯಬೇಕಾಯಿತು. ಅಲ್ಲೂ ಕೂಡ ಮೂಲತಃ ಆ ಸ್ತ್ರೀಗೆ ಯಾವ ಇಚ್ಛೆ ಇದೆ ಎಂಬುದನ್ನೇ ಅರಿಯದೆ ಹೋದಂತಹ ಅಜ್ಞಾನಿಗಳಾಗಿ ಬಿಟ್ಟೆವು ನಾವು. ಅನುಶಿಷ್ವಾಸ್ಮಿ ಅನುಶಿಷ್ಟಾಸ್ಮಿ ಮಾತ್ರಾಚ ಪಿತ್ರಾಚ ವಿವಿಧಾಶ್ರಯಂ ನಾಸ್ಮಿ ಸಂಪ್ರತಿ ವಕ್ತವ್ಯ ನಾಸ್ಮಿ ಸಂಪ್ರತಿ ವಕ್ತವ್ಯ ವರ್ತಿತವ್ಯಂ ಯಥಾಮಯ. ಪ್ರಭುವೇ, ನಾನಿನ್ನು ಚಿಕ್ಕವಳಾಗಿದ್ದಾಗಲೇ ನನ್ನ ತಂದೆ ತಾಯಿಯರಿಂದ ಪತಿ ಶುಶ್ರೂಷೆಯನ್ನು ಹೇಗೆ ಮಾಡಬೇಕು, ಪತಿಯ ವಿಷಯದಲ್ಲಿ ಮತ್ತು ಅತ್ತೆ ಮಾವಂದಿರ ವಿಷಯದಲ್ಲಿ ಯಾವಾಗ ಹೇಗೆ ನಡೆದುಕೊಳ್ಳಬೇಕು ಮುಂತಾದ ವಿಷಯಗಳ ಉಪದೇಶವನ್ನು ವಿವಿಧ ರೀತಿಯಲ್ಲಿ ಪಡೆದಿರುತ್ತೇನೆ. ಆದುದರಿಂದ ಈಗ ನಾನು ಪತಿಯ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳಬೇಕೆಂಬುದನ್ನು ಯಾರಿಂದಲೂ ಕೇಳಿ ತಿಳಿಯಬೇಕಾಗಿಲ್ಲ. ಕೆಲವೇ ಕ್ಷಣಗಳ ಮುಂಚೆ ಅತ್ತೆ ಮಾವಂದಿರನ್ನು ಹಾಗೂ ಮೈದುನಂದಿರನ್ನು ಹೇಗೆ ನೋಡಿಕೊಳ್ಳಬೇಕೆಂದು ಶ್ರೀರಾಮನು ಉಪದೇಶ ಮಾಡಿದನಲ್ಲವೇ? ಆ ಉಪದೇಶದ ಅವಶ್ಯಕತೆ ಏನೂ ಇರಲಿಲ್ಲ. ಸೀತೆಗೆ ತಿಳಿದಿರಲಿಲ್ಲವೇ? ಅವಳ ತಂದೆ ತಾಯಿಗಳು ಅದೆಲ್ಲವನ್ನು ಹೇಳಿಕೊಟ್ಟಿದ್ದಾರೆ ಎಂದೇ ಆಕೆ ಹೇಳುತ್ತಿದ್ದಾಳೆ. ಒಂದು ಹಂತದಲ್ಲಿ ಸೀತೆಯ ಮಾತು ಸ್ವಲ್ಪ ಅತಿಯಾಯಿತು ಎಂದು ಅನಿಸಿದರೂ ಕೂಡ ಆಕೆಗೆ ಶ್ರೀರಾಮನಲ್ಲಿರುವ ಪ್ರೇಮದ ಅತಿಶಯದಿಂದ ಶ್ರೀರಾಮನು ಅದೆಲ್ಲವನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸಿರುತ್ತಾನೆ. ನಾನು ನಿರ್ಜನವಾದ ನಾನಾ ಮೃಗಗಳಿಂದ ತುಂಬಿರುವ ಹುಲಿ, ತೋಳ ಇವೇ ಮೊದಲಾದ ಕ್ರೂರ ಮೃಗಗಳಿಂದ ಆಶ್ರಯಿಸಲ್ಪಟ್ಟಿರುವ ಅತಿ ದುರ್ಗಮವಾದ ಅರಣ್ಯಕ್ಕೆ ನಿನ್ನೊಡನೆ ನಿನ್ನೊಡನೆ ನಿರ್ಭಯವಾಗಿ ಪ್ರಯಾಣ ಮಾಡುವೆನು. ಸುಖಂ ವನೇ ನಿವತ್ಸ್ಯಾಮಿ ಯಥೈವ ಭವನೇ ಪಿತುಃ ಅಚಿಂತಯಂತಿ ತ್ರೀನ್ ಲೋಕಾಂ ಚಿಂತಯಂತಿ ಪತಿವ್ರತಂ. ತವರು ಮನೆಯಲ್ಲಿ ಸುಖವಾಗಿ ಇರುವಂತೆಯೇ ನಾನು ಅರಣ್ಯದಲ್ಲಿ ಸುಖವಾಗಿರುವೆನು. ಮೂರು ಲೋಕಗಳ ಐಶ್ವರ್ಯಾದಿಗಳನ್ನು ಲೆಕ್ಕಿಸದೆ ಪತಿನಿಷ್ಠಾ ನಿಯಮವನ್ನೇ ಯಾವಾಗಲೂ ಚಿಂತಿಸುತ್ತಿರುತ್ತೇನೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಅತ್ಯಂತ ಆನಂದದಿಂದ ಸಂತೋಷದಿಂದ ಇರುವುದು ಅವರ ಅಪ್ಪ ಅಮ್ಮನ ತವರು ಮನೆಯಲ್ಲಿ. ಅದು ಬಿಟ್ಟರೆ ನಂತರ ಪತಿಯಾದವನು ಯೋಗ್ಯನಾಗಿದ್ದು ಪ್ರೀತಿ ಪ್ರೇಮಗಳಿಂದ ಆಕೆಯ ಎಲ್ಲ ಆಶೋತ್ತರಗಳನ್ನು ಈಡೇರಿಸುತ್ತಾ ತನ್ನ ದೇವಿಯಂತೆ ಅವಳನ್ನು ಆರಾಧಿಸುತ್ತಾ ಬಂದರೆ ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ತಮ್ಮ ತ ಗಂಡನ ಆಶ್ರಯದಲ್ಲಿ ತಮ್ಮ ತವರು ಮನೆಯನ್ನೂ ಮರೆಯುವಷ್ಟು ಸಂತೋಷವಾಗಿರುತ್ತಾರೆ. ಆದರೆ ಹಾಗೆ ನೋ ಹಾಗೆ ನೋಡಿಕೊಳ್ಳುವ ಯೋಗ್ಯತೆ ಗಂಡನಾದವನಿಗೆ ಇರಬೇಕು. ಅದಿಲ್ಲದೆ ಹೋದರೆ ಗಂಡನ ಮನೆಗೆ ನರಕವಾಗಿ ಬಿಡುತ್ತದೆ.
ಅನುದಿನವೂ ನಿನ್ನ ಶುಶ್ರೂಷೆ ಮಾಡುತ್ತಾ ನಿಯತಾಹಾರಳಾಗಿ ಬ್ರಹ್ಮಚರ್ಯ ವ್ರತದಲ್ಲಿರುತ್ತಾ ಪುಷ್ಪಗಳ ಮಕರಂದದಿಂದ ಸುಗಂಧಿತವಾದ ವನದಲ್ಲಿ ನಿನ್ನೊಡನೆ ರಮಿಸುತ್ತೇನೆ. ಅರಣ್ಯದಲ್ಲಿ ನನ್ನನ್ನು ಪರಿಪಾಲನೆ ಮಾಡಲು, ಅಂದರೆ ರಾಕ್ಷಸರಿಂದಲೂ ದುಷ್ಟ ಮೃಗಗಳಿಂದಲೂ ಸಂರಕ್ಷಿಸಲು ನೀನು ಸಮರ್ಥನಾಗಿರುವೆ. ಸಕಲ ಪ್ರಾಣಿಗಳನ್ನು ಪರಿಪಾಲಿಸಲು ಸಮರ್ಥನಾಗಿರುವ ನನಗೆ ನಿನಗೆ ನನ್ನೊಬ್ಬಳ ರಕ್ಷಣೆಯು ಮಾತ್ ಎಷ್ಟು ಮಾತ್ರದ್ದು. ಈಗ ನಾನು ನಿನ್ನ ಜೊತೆಯಲ್ಲಿ ಕಾಡಿಗೆ ಬಂದೇ ಬರುತ್ತೇನೆ, ಇದರಲ್ಲಿ ಸಂಶಯವೇ ಇಲ್ಲ. ಮಹಾಭಾಗನೆ, ನನ್ನ ಈ ಪ್ರಯತ್ನವನ್ನು ಯಾರೂ ತಡೆಯಲಾರರು. ಅಲ್ಲಿ ಸಿಕ್ಕುವ ಕಂದ ಮೂಲ ಫಲಗಳನ್ನೇ ತಿಂದು ನಾನು ಜೀವಿಸುತ್ತೇನೆ, ಇದರಲ್ಲಿ ಸಂಶಯ ಪಡಬೇಡ. ನಿನ್ನೊಡನೆ ವಾಸವಾಗಿರುವ ನಾನು ಅದು ಬೇಕು ಇದು ಬೇಕು ಎಂದು ಕೇಳುತ್ತಾ ಖಂಡಿತವಾಗಿಯೂ ನಿನಗೆ ದುಃಖವನ್ನು ಉಂಟು ಮಾಡುವುದಿಲ್ಲ. ನಿನ್ನ ಮುಂದೆ ನಾನು ಹೋಗುತ್ತಿರುತ್ತೇನೆ, ನೀನು ತಿಂದು ಉಳಿದ ಆಹಾರವನ್ನು ತಿನ್ನುತ್ತೇನೆ. ಧೀಮಂತನಾದ ಒಡೆಯನಾದ ನಿನ್ನ ಜೊತೆಯಲ್ಲಿಯೇ ನದಿ ನದ ಸರೋ ಸರೋವರಗಳನ್ನು, ಗಿರಿ ದುರ್ಗ ಪರ್ವತಗಳನ್ನು ನೋಡಲು ಬಯಸಿದ್ದೇನೆ. ಧೀರನಾದ ನಿನ್ನ ಜೊತೆಯಲ್ಲಿ ಇರುವುದರಿಂದಲೇ ಸುಖಿಯಾಗುವ ನಾನು ಹಂಸ ಕಾರಂಡವ ಪಕ್ಷಿಗಳಿಂದಲೂ ಕಮಲ ಪುಷ್ಪಗಳಿಂದಲೂ ಕೂಡಿರುವ ಸರೋವರಗಳನ್ನು ನೋಡಲು ಬಯಸುತ್ತೇನೆ. ವೃತಾನುಷ್ಠಾನ ಪರಲಾದ ನಾನು ನಿತ್ಯವೂ ಆ ಸರೋವರಗಳಲ್ಲಿ ನಿನ್ನೊಡನೆ ಸ್ನಾನ ಮಾಡುತ್ತೇನೆ. ರಾಘವ, ಹೀಗೆ ನಾನು ನಿನ್ನ ಜೊತೆಯಲ್ಲಿ ಯಾವಾಗಲೂ ಪರಮಾನಂದ ಭರಿತಳಾಗಿ ವಿಹರಿಸುತ್ತಾ ಕಾಲ ಕಳೆಯುತ್ತೇನೆ. ಹೀಗೆ ನಾನು ನೂರು ಸಾವಿರ ವರ್ಷಗಳಾದರೂ ನಿನ್ನೊಡನೆ ಆನಂದದಿಂದ ಇರುತ್ತೇನೆ. ಇಷ್ಟೊಂದು ಕಾಲವನ್ನು ಹೇಗೆ ಕಳೆದೆನೆಂಬ ಪರಿವೆಯೇ ಇಲ್ಲದೆ ನಿನ್ನ ಜೊತೆಯಲ್ಲಿರುತ್ತೇನೆ. ಸ್ವರ್ಗವು ನಿನ್ನ ಜೊತೆಯಲ್ಲಿ ಇರುವಷ್ಟು ಸುಖದಾಯಕವಲ್ಲವೆಂಬುದು ನನ್ನ ಅಭಿಪ್ರಾಯವಾಗಿದೆ. ನೀನು ನನ್ನ ಜೊತೆಯಲ್ಲಿರದೆ ಸ್ವರ್ಗವಾಸವೇ ನನಗೆ ಸಿಕ್ಕಿದರೂ ಅಂತಹ ಕಾಮಧೇನು, ಕಲ್ಪವೃಕ್ಷ, ನಂದನ ವನಗಳಿರುವ ಸ್ವರ್ಗವಾಸವು ನನಗೆ ರುಚಿಸುವುದಿಲ್ಲ. ಅನೇಕ ಮೃಗಗಳಿಂದ ವ್ಯಾಪ್ತವಾದ, ಕಪಿಗಳಿಂದಲೂ ಆನೆಗಳಿಂದಲೂ ಕೂಡಿರುವ ದುರ್ಗಮವಾದ ಅರಣ್ಯಕ್ಕೆ ನಿನ್ನೊಡನೆ ಪ್ರಯಾಣ ಮಾಡುತ್ತೇನೆ. ನಾನು ನನ್ನ ತವರು ಮನೆಯಲ್ಲಿ ಇರುವಷ್ಟೇ ಆನಂದದಿಂದ ನಿನ್ನ ಪಾದಸೇವೆಯನ್ನು ಮಾಡುತ್ತಾ ನಿಯಮನಿಷ್ಠಳಾಗಿ ಅರಣ್ಯದಲ್ಲಿ ವಾಸ ಮಾಡುತ್ತೇನೆ. ನಿನ್ನೊಬ್ಬನನ್ನು ಬಿಟ್ಟು ಬೇರೆ ಯಾರಲ್ಲಿಯೂ ವಿಶ್ವಾಸವಿಡದಿರುವ, ನಿನ್ನಲ್ಲಿಯೇ ಯಾವಾಗಲೂ ಅನುರಕ್ತವಾದ ಬುದ್ಧಿಯಿಂದ ಕೂಡಿರುವ, ನಿನ್ನಿಂದ ವಿಯೋಗವೇನಾದರೂ ಆದರೆ ಮರಣ ಹೊಂದಲು ನಿಶ್ಚಯಿಸಿರುವ ನನ್ನ ಪ್ರಾರ್ಥನೆಯನ್ನು ನಡೆಸಿಕೊಡು. ನನ್ನನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋಗು. ನನ್ನಿಂದ ನಿನಗೆ ಹೆಚ್ಚಿನ ಭಾರವೇನೂ ಆಗುವುದಿಲ್ಲ. ಧರ್ಮವತ್ಸಲೆಯಾದ ಸೀತಾದೇವಿಯು ಹೀಗೆ ಹೇಳುತ್ತಿದ್ದರು. ನರಶ್ರೇಷ್ಠನಾದ ಶ್ರೀರಾಮನು ಸೀತಾದೇವಿಯನ್ನು ಅರಣ್ಯಕ್ಕೆ ಕರೆದೊಯ್ಯಲು ಇಷ್ಟಪಡಲಿಲ್ಲ. ಅವಳ ಮನಸ್ಸನ್ನು ಅರಣ್ಯವಾಸದಿಂದ ಹಿಂದಿರುಗಿಸಲು ಸಾಧಕವಾದ ಅನೇಕ ಮಾತುಗಳನ್ನು, ಅರಣ್ಯವಾಸದ ಕಷ್ಟಗಳನ್ನು ಶ್ರೀರಾಮನು ವಿವರಿಸಿ ಹೇಳಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಇಪ್ಪತ್ತ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.